ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಎಲ್ರಿಗೂ ಒಬ್ಬರಿಂದ ಒಬ್ಬರಿಗೆ ಹುಷಾರಿಲ್ಲ ನಮ್ಮ ಮನೆಯಲ್ಲಿ. ಫಸ್ಟ್ ಅಕ್ಕನ ಮಗಳು, ಆಮೇಲೆ ಅವಳಿಗೇನು ಅಷ್ಟೊಂದು ಇದಿರಲಿಲ್ಲ, ಆಫೀಸಲ್ಲೇನೋ ಯಾರಿಗೋ ನೆಗಡಿ ಬಂದಿತ್ತು ಅಂತೇಳಿ ಒಂದು ಸ್ವಲ್ಪ ಅವಳಿಗೆ ಬಂದಿತ್ತು, ಒಂದು 2 ಡೇಸ್ ಹೋಗ್ಬಿಡ್ತು. ಆಮೇಲೆ ಮಗಳು, ಹಸ್ಬೆಂಡು ಎಲ್ಲರಿಗೂ ಬಂದ್ಬಿಡ್ತು. ಕೊನೆಗೆ ನನಗೆ, ನಮ್ಮ ಅಮ್ಮಂಗೂ ಸ್ವಲ್ಪ ಏನೋ ಕಾಲು ಊರಿಂದ ಬಂದಮೇಲೆ ಬರ್ತಾನೆ ಕಾರಲ್ಲೇನೋ ಕೂತು ಬಂದಿರೋದಕ್ಕೆ ಹಂಗಾಗಿದೆ ಅಂತ ಒಂದೆರಡು ದಿನ ಹಂಗೆ ಓಡಾಡಿದ್ರು. ಆಮೇಲೆ ಆಗಿಲ್ಲ, ಅವ್ರನ್ನೂ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಆಮೇಲೆ ನನಗೂ ಹುಷಾರಿಲ್ಲ, ನನಗೂ ತೋರಿಸ್ಕೋಬೇಕು. ಗೊತ್ತಿಲ್ಲ ಎಷ್ಟು ಹುಷಾರಾಗ್ತೀವೋ ಇಲ್ವೋ ಅಂತ. ಆರೋಗ್ಯ ತುಂಬ ಇಂಪಾರ್ಟೆಂಟ್ ಗೈಸ್. ಸೊ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ನನಗೆ ಇವಾಗ ನೈಟಲ್ಲಿ ಕೆಮ್ಮು ಅಂದರೆ ಈಗ ಮಾತಾಡೋಕ್ಕಾಗ್ತಾಯಿಲ್ಲ, ಡ್ರೈ ಡ್ರೈ ಆಗ್ತಿದೆ ಗಂಟ್ಲು. ತುಂಬ ಡ್ರೈ ಆದಾಗ ಫುಲ್ ಕೆಮ್ಮು ಬರುತ್ತೆ. ಹೆಂಗೆ ಅನ್ಸ್ಬಿಡುತ್ತೆ ನೈಟು ತುಂಬ ಕೆಮ್ಮು ಬಂದಾಗ, ಅಯ್ಯೋ ಎಲ್ಲ ಯಾರಿಗೆ ಬೇಕು, ಆರೋಗ್ಯ ಒಂದಿದ್ರೆ ಸಾಕು. ನಾ ತುಂಬ ನಿದ್ದೆಲಿರ್ತೀನ, ಆ ಟೈಮಲ್ಲಿ ಫುಲ್ಲು ಕೆಮ್ಮು ಬರುತ್ತೆ ಗೈಸ್. ಆವಾಗ ಅನಿಸುತ್ತೆ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ ಅಂತ. ಈಗ ನಮ್ಮ ಹತ್ರ ಕೋಟಿ ಲಕ್ಷ ಅಷ್ಟು ದುಡ್ಡಿದ್ರೂ ಅದನ್ನು ಕೊಟ್ಟು ನಾವು ಆರೋಗ್ಯ ತೊಗೊಳಕ್ಕಾಗಲ್ಲ. ಹಿಂಗೆ ನೋಡಿ ಕೊಟ್ಟ ತಕ್ಷಣ ವಾಸಿ ಆಗುತ್ತಾ? ಇಲ್ಲ. ಅದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡಬೇಕು, ಅದು ಹುಷಾರಾಗೋವರೆಗೂ ವೆಯ್ಟ್ ಮಾಡಬೇಕು. ಸೊ ಅದದಕ್ಕೆ ಒಂದೊಂದು ವ್ಯಾಲ್ಯೂ ಇದೆ. ದುಡ್ಡಿಗೆ ಒಂಥರದ ವ್ಯಾಲ್ಯೂ ಇದೆ, ಆರೋಗ್ಯದ್ದೇ ಒಂಥರ ವ್ಯಾಲ್ಯೂ. ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಆ ಸ್ಥಾನಕ್ಕೆ ಏನು ಬೆಲೆ ಇರಬೇಕು ಅದು ಇದ್ದೇ ಇದೆ. ನಂಗಂತ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಆರೋಗ್ಯ ಇಂಪಾರ್ಟೆಂಟು ಅಂದರೆ ಅದೂ ಆಗಲ್ಲ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ದಾಗ ಬೇರೆ ಅದಕ್ಕೆಲ್ಲ ದುಡ್ಡು ಬೇಕು. ಮನುಷ್ಯನಿಗೆ ಎಷ್ಟಕ್ಕೆ ಏನು ಬೇಕು ಅಂದರೆ ಬ್ಯಾಲೆನ್ಸ್ ಆಗಿದ್ರೇ ಎಲ್ಲ ಚಂದ. ಇಲ್ಲ ಅಂದರೆ ಸಖತ್ತು ಕಷ್ಟ ಜೀವನ. ಈಗ ನಮ್ಮಮ್ಮ ಪಾಪ ಅವ್ರಿಗೆ ಏಜ್ ಆಗಿದೆ, ಅವರು ಕಾಲು ನೋವು ಅಂತ ಅಂತಿದ್ರು. ಇವತ್ತು ಕರ್ಕೊಂಡೋಗಿ ಕರ್ಕೊಂಬರ್ಬೇಕು. ಹಾಗೆ ನನಗೂ ತೋರಿಸ್ಕೋಬೇಕು, ಮಗಳಿಗೂ ತೋರಿಸ್ಬೇಕು. ಹಸ್ಬೆಂಡ್ಗೆ ತೋರಿಸ್ಕೋತಾರ ಇಲ್ವಾ, ಮೆಡಿಕಲಲ್ಲೇ ತಗೋತಾರ ಗೊತ್ತಿಲ್ಲ, ಟ್ಯಾಬ್ಲೆಟ್ ತೊಗೋತೀನಿ ಸಾಕು ನನಗೆ ಅಂದರು. ಸೊ ಹಾಗೆ ಇವತ್ತು ಹಂಗೆ ಅನಿಸ್ಬಿಟ್ಟಿದೆ ನನಗೆ. ನನಗೆ ಬೆಳಗ್ಗೆ ತಿಂಡಿಗೆ ಬಾತ್ ಮಾಡಿದ್ದೆ, ತಿಂದ್ಕೊಂಡು ಹೋದರು ಹಸ್ಬೆಂಡು. ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳು ಬಂದಮೇಲೆ ಸಂಜೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೋಬೇಕು. ನಮ್ಮಮ್ಮ ಮಲಗಿದ್ದಾರೆ, ಅವರು ಡೈಲಿ ಮಲಗ್ತಾರೆ, ಯಾಕಂದರೆ BP tablet ತೊಗೋತಾರಲ್ಲ, ಅವ್ರು ತಿಂಡಿ ತಿಂದ ತಕ್ಷಣ ನಿದ್ದೆ ಬರುತ್ತೆ. ಒಂದೆರಡು ಅವರ್ ಮಲಗಿ ಎದ್ದು ಆಮೇಲೆ ಮಧ್ಯಾಹ್ನ ಟೀ ಕುಡಿದು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತಾರೆ.
ನಾನು ಈಗ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಎಲ್ಲ ಕೆಲಸ ಮಾಡಿ ಈಗ ಸ್ನಾನ ಮಾಡಿ ಬಂದು ಕೂತಿದ್ದೀನಿ. ಸುಸ್ತಾಗ್ತಿದೆ. ಇದು ಇನ್ಫೆಕ್ಷನ್ ಏನೋ ಆಗಿದೆ ನನಗೆ. ಬರಲ್ಲ ಗೈಸ್ ಬೇಗ ಕೆಮ್ಮು ನೆಗಡಿ ಎಲ್ಲ ಬರೋದಿಲ್ಲ, ಅಷ್ಟು ಸುಲಭವಾಗಿ ಬರಲ್ಲ. ಬಂದರೆ ಮಾತ್ರ ಅಷ್ಟು ಸುಲಭವಾಗಿ ಹೋಗೋದು ಇಲ್ಲ. ತುಂಬ ಒಂದು 15 ದಿನ ಒಂದು ತಿಂಗಳು ಕಾಡ್ಸಿನೇ ಹೋಗೋದು. ಕೆಲವ್ರಿಗೆ ಒಂದು ವಾರಕ್ಕೆ 2 ದಿನಕ್ಕೆ 3 ದಿನಕ್ಕೆ ಅಥವಾ 5 ದಿನಕ್ಕೆ ಹಂಗೆ ಹುಷಾರಾಗ್ಬಿಡುತ್ತೆ. ನನ್ಗೆ ಹಂಗಾಗಲ್ಲ, ನನಗೆ ತುಂಬ ಟೈಮ್ ತೊಗೊಳುತ್ತೆ. ಈ ಜ್ವರ ಮತ್ತು ಈ ಬೇರೆ ಥರದ್ದೆಲ್ಲ ಹಿಂಗೆ ಕೈಗೆಲ್ಲ ಹಾಕ್ಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇಂಜೆಕ್ಷನ್ ಎಲ್ಲ ತೊಗೋತಾರಲ್ಲ, ಆ ಥರದ್ದೆಲ್ಲ ನಾನು ಯಾವತ್ತೂ ನನಗೆ ಬಂದಿಲ್ಲ, ನಂಗೆ ಬರೋದು ಬೇಡ. ದೇವ್ರಿಗೆ ಬೇಡ್ಕೊತೀನಿ, ಯಪ್ಪ ಇಂಜೆಕ್ಷನ್ ತೊಗೊಳೋರು ನೋಡಿದ್ರೇ ನನಗೆ ಮೈ, ನನ್ನ ಮಗ್ಳಿಗೆ ಅವಾಗವಾಗ ಬರುತ್ತೆ, ಅವಳಿಗೆ ಕೊಡ್ತಾಯಿದ್ರೆ ಅವಳ ಮುಖ ಹಿಂಗೆ ಮಾಡ್ಕೊತಿದ್ರೆ ನನಗೆ ಒಂಥರ ಕರಳು ಹಿಂಡು ಬರುತ್ತೆ. ಯಾಕಂದರೆ ಎಳೆ ಕೈ, ಅದಕ್ಕೆ ಇಂಜೆಕ್ಷನ್ ಹಾಕೋದು. ಈಗ ನನಗೇ ಏನಾದರೂ ಹುಷಾರು ಅಂದರೆ ನನಗೆ ಜಾಸ್ತಿ ಆಗೋದು ಹೊಟ್ಟೆಗೆ ಸಂಬಂಧಪಟ್ಟಿದ್ದೆ ನನಗೆ ಜಾಸ್ತಿ. ಅದು ಬಿಟ್ಟು ಇದೆಲ್ಲ ಜಾಸ್ತಿ ಆಗಲ್ಲ. ಕೆಮ್ಮು ನೆಗಡಿ ವರ್ಷಕ್ಕೊಂದ್ಸಲ ಯಾವಾಗಾದರೂ ಬರುತ್ತೆ, ಬಂದರೆ ಇಷ್ಟು ಸತಾಯಿಸ್ಬಿಟ್ಟು ಹೋಗುತ್ತೆ. ಅದು ಬಿಟ್ಟು ಈ ಜ್ವರ ಗಿರ ಎಲ್ಲ ನಾನು ಜ್ವರಕ್ಕೆ ಇಂಜೆಕ್ಷನ್ ತೊಗೊಂಡಿದ್ದು ನನಗೆ ನೆನಪೇ ಇಲ್ಲ. ಆಲ್ಮೋಸ್ಟ್ ನನಗೇನಾದ್ರು ಜ್ವರ ಆ ಥರ ಫೀಲ್ ಆಯಿತು ಅಂದರೆ ಒಂದು ಡೋಲೋ ತೊಗೊಬಿಡ್ತೀನಿ, ಕಮ್ಮಿ ಆಗಿಬಿಡುತ್ತೆ. ಈ ಕೆಮ್ಮು ಮಾತ್ರ ಬರ್ಸ್ಕೋಬಾರ್ದು. ಎಷ್ಟು ನಾನು ಯಾರಿಗಾದ್ರು ಬಂದರೆ ನಮ್ಮ ಮನೇಲಿ ತುಂಬ ಅಂದ್ಕೊತೀನಿ ಬರ್ಸ್ಕೋಬಾರ್ದು. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಕೆಮ್ಮು ಬಂದಾಗೆ ಬಂದು ಮಖದ ಹತ್ರ ಕೆಮ್ಮೋದು, ಉಫ್ ಅನ್ನೋದು ಬೇಕು ಬೇಕು ಅಂತ ಮಾಡ್ತಾರೆ ಗೈಸ್. ಹಂಗೆ ಹಂಗೆ ಮಾಡಿಬಿಟ್ಟು ಬರ್ಸ್ಬಿಡ್ತಾರೆ. ನನಗೆ ಗೊತ್ತವ್ರಿಗೆ ನಾನು ಎಷ್ಟು ಸಫರ್ ಮಾಡ್ತೀನಿ ಕೆಮ್ಮು ಬಂದರೆ ಅಂತ ಗೊತ್ತಿದ್ದು ಹಂಗೆ ಮಾಡ್ತಾರೆ. ನನಗೆ ಒಂದೊಂದು ಸಲ ಕೋಪ ಬರುತ್ತೆ, ಏನು ಮಾಡೋದು, ಸುಮ್ಮನೆ ಆಗ್ತೀನಿ, ಬೈತೀನಿ ತುಂಬ. ಈ ಕೆಮ್ಮು ನೈಟ್ ಕೆಮ್ಮು ಬರ್ತಿತ್ತಾ, ನಿನ್ನಿಂದನೇ ಎಲ್ಲ ಆಗಿದ್ದು ಅಂತ ಅಂತಿದ್ದೆ. ಪಾಪ ಅವರೂ ಸುಳ್ಳು ಹೇಳ್ಬಾರ್ದು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಷ್ಟು ಕಷ್ಟಪಟ್ಟು ದುಡ್ಕೊಂಬರ್ತಾರೆ ನಮಗೋಸ್ಕರ. ನಾವೇನೋ ಮನೇಲಿ ಇರ್ತೀವಿ, ನೈಟ್ ನಿದ್ದೆ ಬಂದಿಲ್ಲ ಅಂದರೆ ಬೆಳಗ್ಗೆ ಮಾಡ್ಬೋದು. ಹಂಗಂತ ನನಗೇನು ಕೆಲ್ಸಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂತೇನಲ್ಲ, ಕೆಲಸ ಸಿಕ್ಕಿದ್ರೆ ನಾನು ಮಾಡ್ತೀನಿ ಗೈಸ್. ಆದರೆ ನನಗೆ ಅವ್ರ ಮೇಲೆ ಗೌರವ ಪ್ರೀತಿ ಇದ್ದೇ ಇದೆ. ಅವರಷ್ಟು ನಮಗೋಸ್ಕರ ಇದು ಮಾಡೋದು, ನಾನು ಏನು ಕೇಳಿದ್ರು ಇಲ್ಲ ಅನ್ನಲ್ಲ. ಬಟ್ ನಾನೇನು ಅವ್ರ ಪರಿಸ್ಥಿತಿ ನೋಡ್ಕೊಂಡು ಕೇಳ್ತೀನಿ. ನಾನು ಏನಾದ್ರು ಕೇಳಂಗಿದ್ರೆ ನಾನು ಹಂಗೆಲ್ಲ ಸುಮ್ಮನೆ ವೇಸ್ಟೆಡ್ ಏನು ಕೇಳಲ್ಲ, ಅದು ಅವ್ರಿಗೂ ಚೆನ್ನಾಗಿ ಗೊತ್ತು. ಹಂಗಾಗಿ ನಾನು ಏನಾದರೂ ಕೇಳಿದ ತಕ್ಷಣ ಮಾಡ್ತಾರೆ, ಇವಳು ಕೇಳೋದೇ ಅಪರೂಪ ಅಂತ. ನೈಟು ಅಷ್ಟೇ, ನನಗೆ ನಿದ್ದೆ ಬರ್ತಿರಲಿಲ್ಲ, ತುಂಬ ಕೆಮ್ತಿದ್ದೆ, ಎದ್ದು ಜ್ವರ ಬಂದ್ಬಿಟ್ಟಿತ್ತು. ಆ ಇನ್ಫೆಕ್ಷನ್ ಆಗಿರುತ್ತಲ್ಲ, ನನಗೆ ಕೆಮ್ಮು ಅಂದರೆ ಮಾಮೂಲಿ ಬೇರೆಯವ್ರ ಥರ ಬರಲ್ಲ ಅದು, ಅದೇನೋ ಲಂಗ್ಸಲ್ಲಿ ಇನ್ಫೆಕ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ ನನಗೆ. ಅದು ಆ ಇನ್ಫೆಕ್ಷನ್ಗೆ ಕೆಲವೊಂದು ಸಲ ಜ್ವರ ಬರುತ್ತೆ, ಅದಕ್ಕೆ ಜ್ವರ ಮೈಕೈ ನೋವು ಬಂದಿತ್ತು.
ಎಬ್ರಿಸ್ಬಿಟ್ಟು ಮೈ ನೋಡಿದ್ರು. ತುಂಬ ಕೆಮ್ತಿದ್ನಲ್ಲ, ಎಚ್ಚರ ಆಗಿದೆ ಅವ್ರಿಗೆ. ಎದ್ಬಿಟ್ಟು ಹಿಂಗೆ ನೋಡಿದ್ರು, ಜ್ವರ ಇದೆಯಲ್ಲ ಇಷ್ಟೊಂದು, ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕರೆದ್ರು. ಬೇಡ, ನಾನು ನಾಳೆ ಹೋಗ್ತೀನಿ ಅಂದೆ. ಆಮೇಲೆ ಸರಿ ಡೋಲೋ ಇದೆ, ನುಂಗ್ಬಿಟ್ಟು ಮಲ್ಕೋ, ಬೆಳಗ್ಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತಂದರು. ನೀವೇನು ಬರೋದು ಬೇಡ, ಡ್ಯೂಟಿಗೆ ಹೋಗಿ, ಅಮ್ಮಂಗೂ ತೋರಿಸ್ಬೇಕು, ಹಾಗೆ ಸಾಯಂಕಾಲ ಹೋಗಿ ತೋರಿಸ್ಕೊಬರ್ತೀನಿ ಅಂತ ಹೇಳಿದ್ದೀನಿ. ಹೇಳ್ಬಿಟ್ಟು ಆಮೇಲೆ ಮಲಗದೆ. ಸ್ವಲ್ಪ ಎದ್ದು 2 ಗಂಟೆ, ಮಧ್ಯರಾತ್ರಿ 2 ಗಂಟೆ ಆಗಿತ್ತು. ಎದ್ದು ಸ್ವಲ್ಪ ಗಾರ್ಗ್ಲಿಂಗ್ ಮಾಡಿ ಉಪ್ಪಿನ ನೀರು ಹಾಕ್ಕೊಂಡು ಆಮೇಲೆ ಸ್ವಲ್ಪ ನಿದ್ದೆ ಬಂತು. ಅಲ್ಲಿವರೆಗೂ ಸ್ವಲ್ಪ ಕೆಮ್ಮಿತ್ತು. ಆಮೇಲೆ ಮಲಗದೆ ಗೈಸ್. ಮತ್ತು ನಬ್ಲೈಸರು ಅದೆಲ್ಲ ಹಾಕ್ಕೊತಾನೇ ಇದ್ದೀನಿ. ಆದರೂ ಟೈಮ್ ಬೇಕು ಕೆಮ್ಮು ನೆಗಡಿ ಕಮ್ಮಿ ಆಗೋಕ್ಕೆ. ಯಾವುದಕ್ಕೆ ಆದರೂ ಅಷ್ಟೇ ಗೈಸ್, ಟೈಮ್ ಬೇಕು. ಹಿಂಗೆ ಹಿಂಗೆ ಕಣ್ಮುಚ್ಚಿ ಹಿಂಗೆ ಕಣ್ ತೆಗಿಯೋಷ್ಟ್ರಲ್ಲಿ ಯಾವುದೂ ಹುಷಾರಾಗಲ್ಲ. ಸೊ ಅದಕ್ಕೆ ಈಗ ಸಾಯಂಕಾಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬರಬೇಕು ಅಮ್ಮನ್ನ.
ಈಗ ನಮ್ಮ ಅಕ್ಕನ ಮಗಳೇ ನಾನೇ ಕರ್ಕೊಂಡೋಗಿ ಬರ್ತೀನಿ ಅಂತ ಹಾಸ್ಪಿಟ್ಲಿಗೆ ಬಂದಳು. ಯಾಕಂದರೆ ನನಗೂ ಹುಷಾರು ತಪ್ಪೋಯ್ತು. ಸಾಯಂಕಾಲ ಅಷ್ಟರಲ್ಲಿ ಫುಲ್ಲು ನನಗೆ ಜ್ವರ ಬಂದುಬಿಟ್ಟಿತ್ತು. ಹಂಗಾಗಿ ಅವಳೇ ಕರ್ಕೊಂಬಂದಿದ್ದಾಳೆ.
ನಾವು ಇವಾಗ ನಮ್ಮ ಅಜ್ಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ವಿ. ನಮ್ಮ ಅಜ್ಜಿಗೆ ಎರಡು ಕಾಲು ಸಿಗರೇಟ್ ಸೇದ್ತಾಯಿತ್ತು, ಅಜ್ಜಿಗೆ ಒಂದು ಕಾಲು ಮಾತ್ರ ಸೇದ್ತಾ ಇದೆ. ಸೊ ಈಗ ಡಾಕ್ಟ್ರ್ ಹತ್ರ ತೋರ್ಸೋಕೆ ಬಂದಿದ್ದೀವಿ. ಹಾಗೆ ಇವನಿಗೂ ಹುಷಾರಿಲ್ಲ.
ನನ್ನೇ
ಇವನಿಗೂ ಹುಷಾರಿಲ್ಲ. ಸೊ ಇವನಿಗೆ ಮೈಕೈ ನೋವಂತೆ ಜಿಮ್ ಮಾಡಿ. ಇವನಿಗೂ ತೋರಿಸ್ಕೊಂಡು ನಮ್ಮ ಅಜ್ಜಿಗೂ ತೋರಿಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ನಮ್ಮ ಅಜ್ಜಿ
ಜಿಮ್ ಮಾಡಿ ಮೈಕೈ ನೋವು ಅಂದ್ರೆ ನಗಲ್ವ ಯಾರು?
ನಮ್ಮ ಅಜ್ಜಿ ಫುಲ್ಲು ವೆಯ್ಟ್ ಲಾಸಲ್ಲಿದ್ದಾರೆ, ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅಲ್ಲಿದ್ದಾರೆ ನಮ್ಮ ಅಜ್ಜಿ. ಇವನು ವೆಯ್ಟ್ ಗೇನ್ ಪ್ರೋಗ್ರಾಮಲ್ಲಿದ್ದಾನೆ.
ಇವರು ವೆಯ್ಟ್ ಲಾಸ್ ಪ್ರೋಗ್ರೆಸ್ಸಲ್ಲಿದ್ದಾರೆ ಇವರು.
ಇವಾಗ ಡಾಕ್ಟ್ರ್ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ. ಡಾಕ್ಟ್ರು ಬರ್ತಾರೆ ಸ್ವಲ್ಪ ಹೊತ್ತಲ್ಲಿ, ತೋರಿಸ್ಕೊಂಡು ಮನೆಗೆ ಹೋಗ್ತೀವಿ. ಆಮೇಲೆ ಏನೋ ಎಲ್ಲಿಗೋ ಹೋಗ್ತೀವಿ, ಅದನ್ನ ಹಂಗೆ ನೋಡ್ತಾಯಿದ್ದೀವಿ.
ನನಗೆ ಫುಲ್ಲು ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿದೆ ಗೈಸ್. ಮಾತ್ರೆ ತೊಗೊಂಡಾಗ ಕಮ್ಮಿ ಆಗುತ್ತೆ, ಮತ್ತು ಬರ್ತಾನೇ ಇದೆ. ಎರಡು ಮೂಗು ಬ್ಲ್ಯಾಕ್ ಆಗಿಬಿಟ್ಟಿದೆ, ಫುಲ್ ಕೆಮ್ಮು, ಮತ್ತು ಉಸಿರಾಡೋಕ್ಕಾಗಲ್ಲ, ಬಾಯಿ ಓಪನ್ ಮಾಡ್ಕೊಂಡು ಕೂತ್ಕೋಬೇಕು. ಮೈ ಕೈ ಮೈ ಎಲ್ಲ ತುಂಬ ಪೇಯ್ನ್ ಇದೆ. ಹಾಗೆ ಫುಲ್ಲು ಜ್ವರ ಇರೋದಕ್ಕೆ ನಮ್ಮ ಹಸ್ಬೆಂಡು ತಲೆಗೆ ತಣ್ಣೀರು ಬಟ್ಟೆ ಕೂಡ ಹಾಕಿದ್ದಾರೆ.
ತಂದು ಹಾಕೋರೆ. ಕಣ್ಣೆಲ್ಲ ಸೊರ್ಗೋಗ್ಬಿಟ್ಟಿದ್ದಾವೆ ನೋಡ್ರಿ, ಡಾರ್ಕ್ ಸರ್ಕಲ್ಸ್ ಬಂದ್ಬಿಟ್ಟಿದೆ. ಅಳ್ತಿದ್ದಾರೆ, ಹೊಚ್ಕೊಂಡ್ಬಿಟ್ಟಿದ್ದಾರೆ ಒಂದೆರಡು ಮೂರು ನಾಲ್ಕು ಬೆಡ್ಶೀಟ್ ಅಂತ.
ಅಲ್ಲ ಗುರು, ನನ್ನ ಹೆಂಡ್ತಿ ಕತೆ ನೋಡ್ರಿ, ಹುಷಾರಿಲ್ಲದೆ ಮಲ್ಗವಳೆ. ನೋಡಿಲಿ ಎರಡೆರಡು ಹೊಸ್ಕೊಂಡವಳೆ. ಅಪ್ಪ ಅಮ್ಮ.
ಗೈಸ್, ನನ್ನ ಪರಿಸ್ಥಿತಿ ನೋಡಿ ಹೆಂಗಾಗಿದೆ.
ಗ್ಲೂಕೋಸ್ ಹಾಕಿದ್ದಾರೆ. 4 ಡೇಸ್ ಇಂದ ಹುಷಾರಿಲ್ಲ. ಬೇರೆ ಕ್ಲಿನಿಕಲ್ಲಿ ತೋರಿಸಿ ಅಲ್ಲೂ ಹುಷಾರಾಗಿಲ್ಲ. ಈಗ ಇಲ್ಲಿಗೆ ಬಂದಿದ್ದೀವಿ. ಗ್ಲೂಕೋಸ್ ಹಾಕಿ ಮೆಡಿಸಿನ್ ಕೊಟ್ಟಿದ್ದಾರೆ. ನೋಡಬೇಕು ಹುಷಾರಾಗುತ್ತಾ ಇಲ್ವೋ ಆಮೇಲೆ ಅಂತ.
ಫಸ್ಟು ಒಂದು ಕಡೆ ತೋರಿಸಿದ್ವಿ ಗೈಸ್, ಇಲ್ಲಿ ಡಾಕ್ಟ್ರು ಸಿಗಲಿಲ್ಲ ನಮ್ಮ ಏರಿಯಾದಲ್ಲಿ ರೆಗ್ಯುಲರಾಗಿ ತೋರಿಸೋರು. ಹಂಗಾಗಿ ಇನ್ನೊಂದು ಕಡೆ ನಾವು ಫಸ್ಟ್ ಇದ್ದಿದ್ದ ಏರಿಯಾದಲ್ಲೇ ಅವ್ರು ರೆಗ್ಯುಲರಾಗಿ ಅಲ್ಲಿ ನೋಡ್ತಾ ತೋರಿಸ್ತಾ ಇದ್ವಲ್ಲ, ಅಲ್ಲಿ ಹುಷಾರಾಗುತ್ತೆ ಅಂತ ಅಲ್ಲಿ ಹೋದ್ವಿ. ಅವರು ಇಂಜೆಕ್ಷನ್ ಎಲ್ಲ ಮಾಡಿ ಮಾತ್ರೆ ಎಲ್ಲ ಕೊಟ್ಟಿದ್ದರು. ಯಾಕೋ ಅವ್ರು ಕೊಟ್ಟಿದ್ದ ಮೆಡಿಷನ್ ನನಗೆ ಸೆಟ್ಟಾಗಿಲ್ಲ, ಕಮ್ಮಿನೇ ಆಗಿಲ್ಲ ನನಗೆ, ಮತ್ತೆ ಜಾಸ್ತಿ ಆಯಿತು. ಆಮೇಲೆ ಇಲ್ಲೇ ಡಾಕ್ಟ್ರು ಬರ್ತಾರೆ ಅಂತ ಒಂದಿನ ವೆಯ್ಟ್ ಮಾಡಿದೆ. ಹಂಗಾದ್ರೂ ನನಗೆ ತುಂಬ ಕಷ್ಟ ಆಯಿತು, ಆಗಲಿಲ್ಲ. ನೈಟೆಲ್ಲ ಕೆಮ್ಮಿ ಜ್ವರ ಜಾಸ್ತಿ ಆಯಿತು. ಹಂಗಾಗಿ ನಮ್ಮ ಮನೇಲಿ ಏನು ಮಾಡಿದ್ರು, ಬೇರೆ ಹಾಸ್ಪಿಟ್ಲಿಗೇ, ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಕರ್ಕೊಂಡೋದರು. ಅಲ್ಲಿ ಗ್ಲೂಕೋಸ್ ಹಾಕಿ ಇಂಜೆಕ್ಷನ್ ಎಲ್ಲ ಕೊಟ್ಟು ಮಾತ್ರೆ ಬೇರೆ ಎಲ್ಲ ಬರ್ಕೊಟ್ರು. ಮತ್ತು ಬೆಳಗ್ಗೆ ಸಾಯಂಕಾಲ ರೆಗ್ಯುಲರಾಗಿ ನೀವು ಮೂಗಿಗೆ ನೆಬ್ಲೈಸರ್ ಹಾಕ್ಕೋಬೇಕು ಅಂತ ಹೇಳಿದ್ರು. ಆವಾಗ ಅದು ನಾವು ಉಸಿರಾಡ್ತೀವಲ್ಲ, ಲಂಗ್ಸಲ್ಲಿ ಏನಾದರೂ ಅಂದರೆ ಶ್ವಾಸಕೋಶದಲ್ಲಿ ಏನಾದರೂ ಅದು ಅಂಟ್ಕೊಂಡಿದ್ರೆ ಕಫ ಅದು ಹೋಗುತ್ತೆ ಕರಗಿ, ಇಲ್ಲಾಂದರೆ ಅದು ಹಂಗೇ ಕೆಮ್ಮು ಬರ್ತಾನೆ ಇರುತ್ತೆ ಅಂಥೇಳಿ ಅದನ್ನು ಕೊಟ್ಟರು. ಆ ಟ್ಯಾಬ್ಲೆಟ್ ತೊಗೊಂಡಿದ್ದಷ್ಟೇ ಗೈಸ್, ಮನೆಗೆ ಬಂದ ತಕ್ಷಣ ಫುಲ್ ವಾಮಿಟ್ಟು, ಫುಲ್ಲು ಕಫ ಎಲ್ಲ ಬಂದ್ಬಿಡ್ತು. ನಮ್ಮಮ್ಮ ಹೇಳ್ತಾಯಿದ್ರು, ಸುಮ್ಮನೆ ಕೆಮ್ತಾ ಇದ್ದೆ ಕಫನೇ ಬರ್ತಿರಲಿಲ್ಲ, ಈಗ ನೋಡು ಮೆಡಿಷನ್ ಹಾಕ್ಕೊಂಡಿದ್ದ ತಕ್ಷಣ ಎಲ್ಲ ಹೋಗಿದೆ ಬಿಡು ಅಂತ ಹೇಳ್ತಿದ್ರು. ನನಗಂತೂ ಕೆಮ್ಮಿ ಕೆಮ್ಮಿ ಎದೆಲ್ಲ ನೋವು ಮತ್ತು ಬ್ಯಾಕ್ ಮಸಲ್ಸ್ ಎಲ್ಲ ನೋವಾಗ್ಬಿಟ್ಟಿದೆ. ಅಷ್ಟು ಕೆಮ್ಮು ಬರೋದು, ಅಷ್ಟು ಉಸಿರು ಕಟ್ಟಿ ಕೆಮ್ತಾಯಿದ್ದೆ. ನನಗಂತೂ ಬೇಜಾರಾಗೋಗಿ ನ್ಯೂ ಇಯರ್ ದಿನ ಹತ್ತಿದ್ದೀನಿ ಗೈಸ್. ಇದು ನ್ಯೂ ಇಯರ್ ದಿನ ನಾನು ಹಾಸ್ಪಿಟ್ಲ್ ಹೋಗಿ ಗ್ಲೂಕೋಸ್ ಹಾಕ್ಸ್ಕೊಂಡಿದ್ದು. ವರ್ಷ ವರ್ಷ ಎಲ್ಲಾದರೂ ಹೋಗ್ತಿದ್ವಿ, ಈ ವರ್ಷ ಎಲ್ಲೂ ಹೋಗಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಫಸ್ಟ್ ಹುಷಾರು ಮಾಡ್ಕೊಳೋ ಥರ ಆಯಿತು ಈ ವರ್ಷ ಫಸ್ಟಿನ ದಿವಸನೇ. ಅಂದರೆ ಡಿಸೆಂಬರ್ ಎಂಡಲ್ಲೇ ನಂಗೆ ಹುಷಾರಿಲ್ದಂಗೆ ಆಗೋಗಿತ್ತು, 15 ಡೇಸ್ ಬ್ಯಾಕೆ. ಹಂಗಾಗಿ ಹೊಸ ವರ್ಷದ ದಿನ ಮತ್ತೆ ಇದಾಯಿತು ನನಗೆ. ಹೋಗಿ ಹಾಸ್ಪಿಟ್ಲಲ್ಲಿ ಗ್ಲೂಕೋಸ್ ಎಲ್ಲ ಹಾಕ್ಸ್ಕೊಂಡು ನನ್ನ ಹೆಲ್ತನ್ನ ನೋಡ್ಕೊಳೋ ಪರಿಸ್ಥಿತಿ ಬಂತು ಈ ವರ್ಷ. ಪರವಾಗಿಲ್ಲ, ಯಾಕಂದರೆ ನಮಗೆ ಎಲ್ತ್ ಚೆನ್ನಾಗಿದ್ರೇ ಅಲ್ವಾ ಎಲ್ಲ ಆಗೋದು. ನಾವು ಚೆನ್ನಾಗಿದ್ರೇ ಒಬ್ರ ಹತ್ರ ಏನು ಎಲ್ಪ್ ತೊಗೊಂಡು ನಾವು ಜೀವನ ಮಾಡೋದು ಒಂದು ದಿನ ಚೆಂದ, ಎರಡು ದಿನ ಚೆಂದ, ಮೂರನೇ ದಿನಕ್ಕೆ ಅದು ನನಗೆ ಇಷ್ಟ ಆಗಲ್ಲ. ಹಂಗಾಗಿ ನನಗೆ ಹುಷಾರು ಮಾತ್ರ ತಪ್ಪದಿರ ಇರಲಿ ಅಂತ ಕೇಳ್ಕೊತೀನಿ, ಆ ದೇವ್ರನ್ನ ಆರೋಗ್ಯ ಚೆನ್ನಾಗಿ ಕೊಡಪ್ಪ ಅಂತ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್.